ನಮಸ್ಕಾರ ವೀಕ್ಷಕರೇ, ಭಾರತ ಹಲವಾರು ಧಾರ್ಮಿಕ ಪರಂಪರೆಗಳಿಂದ ಕೂಡಿರ್ತಕ್ಕಂಥ ಒಂದು ದೇಶ. ಅದೇ ರೀತಿಯಾಗಿ ಭಾರತದಲ್ಲಿ ಭಕ್ತಿಯನ್ನ ಆರಾಧಿಸ್ಲಿಕ್ಕೆ ವಿಶಿಷ್ಟವಾದಂತಹ ಹಾಗೂ ಒಂದು ವೈವಿಧ್ಯಮಯವಾದಂತಹ ಭಕ್ತಿ ಪಂಗಡಗಳು ಕೂಡ ಇಲ್ಲಿ ಇವೆ. ಆ ರೀತಿಯಾಗಿ ಇಂದು ನಾವು ನಡೀತಕ್ಕಂತ ಒಂದು ಆ, ಪ್ರಯಾಗ್ರಾಜದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಕುಂಭಮೇಳದಲ್ಲಿ ನಾವು ಇಂತಹ ಭಕ್ತಿಯ ಒಂದು ಪಂಥಗಳನ್ನ ಗಮನಿಸಬಹುದು. ಅಂತಹ ವಿಶಿಷ್ಟ ವ್ಯಕ್ತಿಗಳಲ್ಲಿ ಒಬ್ಬರಾದಂತಹ ಅಘೋರಿಗಳಾಗಿರ್ತಕ್ಕಂತಹ ಹಾಗೂ ಅವಧೂತರಾಗಿರ್ತಕ್ಕಂತಹ, ಮೇಲಾಗಿ ಕನ್ನಡಿಗರಾಗಿರ್ತಕ್ಕಂತಹ ನಮ್ಮ ಧಾರವಾಡ ಜಿಲ್ಲೆಯ ಹೆಮ್ಮೆಯ ಮಾತೆಯಾಗಿರ್ತಕ್ಕಂತಹ ಭೈರವಿ ಮಾತೆಯವರು ನೇರವಾಗಿ ಕುಂಭಮೇಳವನ್ನ ಮುಗಿಸಿ ಇಂದು ನಮ್ಮ ಹುಬ್ಬಳ್ಳಿ ನಗರಕ್ಕೆ ಆಗಮಿಸಿದ್ದಾರೆ. ಮಾತೆಯವರು ಇವಾಗ ನಮ್ ಜೊತೆ ಇದ್ದಾರೆ. ಆ ಮಾತೆಯವರೇ, ಮಹಾಕುಂಭ ಮೇಳದ ಬಗ್ಗೆ ತಾವು ಹುಬ್ಬಳ್ಳಿ ಜನಕ್ಕೆ ಹೇಳೋದಾದ್ರೆ?
ಪ್ರಾತಃ ಕಾಲ ನಿರಂಜನಿ ಅಖಾಡದ ಮಹಾಮಂಡಲೇಶ್ವರಾಗಿ, ಅಂದ್ರೆ ದಕ್ಷಿಣದಿಂದ ಏಕೈಕ ಮಹಾಮಂಡಲೇಶ್ವರ್ ಭೈರವಿ ಮಾ. ನಾನು ರಥದಲ್ಲಿ ಹೋಗ್ತಾ ಇದ್ದೆ. ಎಷ್ಟು ದೊಡ್ಡ ಅದ್ಭುತ ಆಶ್ಚರ್ಯ ಅಂದ್ರೆ, ಬ್ರಾಹ್ಮಿ ಮುಹೂರ್ತದ ಸ್ನಾನ ಕೇವಲ ನಮ್ಮ ಅಖಾಡಕ್ಕೆ ಮಾತ್ರ, ನಿರಂಜನಿ ಅಖಾಡಕ್ಕೆ. ಆ ರಥದಲ್ಲಿ ಹೋಗುವಾಗ ಅಷ್ಟು ಕೋಟ್ಯಾಂತರ ಜನ, ಒಬ್ರು ಒಬ್ ಮುಂದೆ ಕಾಲಿಡಕ್ ಕೂಡ ಜಾಗ ಇಲ್ಲ. ನಾವು ಸಣ್ಣ ವಯಸ್ಸಲ್ಲಿ ಹಗ್ಗ ಕಟ್ಕೊಂಡು ಬಸ್ ಆಟ ಆಡ್ತಾ ಇದ್ವಿ. ನೀನು ಆಡ್ತಾ ಇದ್ಯಾ? ಆಡಿಲ್ಲ ಅಂತ ಕಾಣುತ್ತೆ. ಆ ಹಗ್ಗದ ಆಟ ಆಡ್ಬೇಕಾದ್ರೆ ಒಂದು ಒಂದು ಶೆಳ್ಳಿ ಪಿ ಪಿ ಇಟ್ಕೊಳ್ಳೋದು. ನಮ್ಮಪ್ಪ ಪೊಲೀಸು, ಅವ್ನು ಹಳೆ ಪಿ ಪಿ ಇಟ್ಕೊಂಡು ಓದ್ತಿದ್ದೆ ನಾನು. ನಿಮ್ಮಪ್ಪ ಏನ್ ಮಾಡ್ತಿದ್ರು ಅಂತ ನಿನ್ನ ಪ್ರಶ್ನೆ ಕೇಳ್ಬೇಡ. ನಮ್ಮಪ್ಪ ಸಬ್ ಇನ್ಸ್ಪೆಕ್ಟರ್ ಆಗಿದ್ರು, ನಮ್ಮಮ್ಮ ಟೀಚರ್. ಅದು ಪಿ ಅಂತ ಓದ್ಕೊಂಡು ಬಸ್ ಬಿಟ್ಕೊಂಡು ಹೋಗ್ತಿದ್ದೆ. ಈಗೆಲ್ಲ ರೈಲ್ ಬಿಡ್ತಾರಲ್ವಾ, ರೀಲ್ ಬಿಡ್ತಾರಲ್ವಾ, ಆ ಹಾಗೆ ಆ ದೃಶ್ಯವನ್ನು ಅವತ್ತು ನೋಡಿದ್ದೆ. ಆದ್ರೆ ಅಲ್ಲಿ ಹೋದಾಗ ಒಂದೊಂದು ಹಗ್ಗದೊಳಗೆ ಹೆಚ್ಚು ಕಮ್ಮಿ ಒಂದು ಐನೂರು ಆರ್ನೂರು ಜನ ಮುದುಕರು, ಹುಡುಗರು, ಅಬ್ಬಬ್ಬಾ ಅವ್ರು ಹೇಗೆ ಎಲ್ಲರ ಕಣ್ಣಲ್ಲೂ ಕಣ್ಣೀರಿಲ್ಲ, ಆನಂದ ಬಾಷ್ಪ. ಸತ್ರ ಇಲ್ಲೇ ಸಾಯೋಣ, ಆಗ ಸ್ನಾನ ಮಾಡದೆ ನಾವು ಹೋಗೋದೇ ಬೇಡ ಮನೆಗೆ ಅನ್ನೋ ಒಂದು ಸಂಕಲ್ಪ. ಆ ರಥದಲ್ಲಿ ನಾನು ಹೋಗುವಾಗ ಆ ಬ್ರಹ್ಮ ಮುಹೂರ್ತದಲ್ಲಿ ಆಕಾಶದಲ್ಲಿ ನೋಡ್ತಾ ಇರ್ತಾ ಇದ್ ನೋಡಮ್ಮ, ನಂಗೆ ಸುಳ್ಳು ಹೇಳಕ್ ಬರಲ್ಲ, ಸಣ್ಣ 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 ಮಾಲಿಕ್ಯೂಲ್ ಅಷ್ಟು ಚಿನ್ನದ ಚಿನ್ನದ ಆ ಪೌಡರ್ ಇರುತ್ತೆ ನೋಡು, ಆ ತಲೆ ಮೇಲೆ ಸು ಹಿಂಗ್ ಹಾಕೋತಾರೆ ಏನೋ ಒಂದು ಆ ಮಿಣ್- ಮಿಣ್ಕ ಮಿಣ್ಕ, ಆ ತರ ಜೀವ ಜೀವರಾಶಿಗಳ ಅಮೃತ ಕಣಗಳು ಆ ನದಿಯಲ್ಲಿ ಬೀಳ್ತಾ ಇತ್ತು. ಅಷ್ಟು ಚಳಿ ಒಳಗೆ, ಅಷ್ಟು ಜನದೊಳಗೆ ಆ ಮುಳುಗಾಗಿ ಎದ್ದ ತಕ್ಷಣ ಒಂದು ಸಹಸ್ರ ವಿದ್ಯುತ್ತಿನ ಏನು ಶಾಕ್ ಇದೆಯಲ್ಲ, ಆ ಶಾಕ್ ಟ್ರೀಟ್ಮೆಂಟ್ ಅಥವಾ ಆ ಕ್ಯಾನ್ಸರ್ ಏನೋ ಕೊಡ್ತಾರೆ, ಅದೇನದು ಕಿಮೋಥೆರಪಿ, ಅದಕ್ಕಿಂತ ಹೆಚ್ಚಿನ ಟ್ರೀಟ್ಮೆಂಟ್. ಓಪನ್ ಆಗಿ ಹೇಳ ಹೇಳ್ಬಾರ್ದು. ನಾನು ಒಂದು ತಿಂಗಳಿಂದ ಒಂದು ಸಮಸ್ಯೆಯಿಂದ ಒದ್ದಾಡ್ತಿದ್ದೆ. ಅದು ಒಬ್ರಿಗೆ ಹೇಳಕ್ಕೆ ಸಾಧ್ಯವಿಲ್ಲ, ಅದು ಹೆಣ್ಮಕ್ಳಿಗೆ ಮಾತ್ರ ಗೊತ್ತಾಗತ್ತೆ. ಅಲ್ಲಿ ಹೋಗೋಕ್ಕೂ ಸಾಧ್ಯ ಇಲ್ಲ, ಕುತ್ಕೊಳ್ಳೋಕ್ ಆಗ್ತಾ ಇಲ್ಲ ನನಗೆ, ಅಷ್ಟು ಈಚಿಂಗ್ ಆಗ್ತಾ ಇದೆ. ಎಂತ ಹಿಂಸೆ, ಡಾಕ್ಟರ್ಗಳು ಸಿಗ್ತಾ ಇಲ್ಲ, ಔಷಧಿ ತಗೊಳಕ್ ಆಗ್ತಿಲ್ಲ, ಗಂಡಸರ ತರ ಹೇಳ್ಕೊಳಕ್ಕಾಗಲ್ಲ. ಈ ದುಃಖದಲ್ಲಿ ನಾನು ರಥದಲ್ಲಿ ಕುತ್ಕೊಂಡಾಗ ಆ ದಿವ್ಯ ದೃಶ್ಯವನ್ನು ನೋಡಿದ್ರೆ ಸ್ವಲ್ಪ ಸ- ಸಂತೋಷ ಆಯ್ತು. ನನಗೊಂದ್ ಸ್ವಲ್ಪ ಭಯ ಇತ್ತು, ತುಂಬಾ ಜನ ಸ್ನಾನ ಮಾಡ್ತಾ ಇರೋದ್ರಿಂದ ಮತ್ತೆ ಈಚಿಂಗ್ ಜಾಸ್ತಿ ಆಗ್ಬಿಡುತ್ತೋ ಏನೋ ಅನ್ನೋ ಭಯ ಮಾತ್ರ ಇತ್ತು ಸ್ವಲ್ಪ.
ಅಲ್ಲಿ ಹೋಗಿ ಸ್ನಾನ ಮಾಡಿದೆ. ಮಾಡಿ ನಾಗಸಾಧುಗಳನ್ನ ದಾಟಿ ಬರ್ಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಆ ತ್ರಿಶೂಲ ಹಿಡಿದು ಮುಂದೆ ನುಗ್ಗುದೆ. ಯಾವ ನಾಗಸಾಧು ನನ್ ಮುಂದೆ ಮಾತಾಡ್ಲಿಲ್ಲ. ಯಾಕೆ ಹೇಳಿ, ನಾನು ಕನ್ನಡ ನಾಡಿನವಳು, ಅದರಲ್ಲೂ ಗಂಡುಗರತಿ ನಾನು. ಎಲ್ಲ ಸುಮ್ಮನಾಗ್ಬಿಟ್ಟು ಎಲ್ಲಾನು ಸ್ನಾನ ಮಾಡಿಸಿ ಎಲ್ಲಾರು ಮಕ್ಕಳು ಕೋಳಿ ಕೋಳಿಗಳು ಮರಿಗಳನ್ನ ಹೆಂಗ್ ಕಟ್ಕೊಂಡ್ ಬರ್ಕೊಂಡ್ ಕಟ್ಕೊಂಡ್ ಬಂದೆ. ಮನೆಗೆ ಬರತ್ತಾಗ ಆ ಈಚಿಂಗೇ ಇಲ್ಲ. ಅದು ಎಷ್ಟು ಔಷಧಿ ಹಾಕಿದ್ದೆ, ಏನೆಲ್ಲ ಹಾಕಿದ್ದೆ ಅಂದ್ರೆ ನೋಡಿ, ಅಷ್ಟು ಜನ ಸ್ನಾನ ಮಾಡಿದ್ರು ಆ ನೀರು ಡರ್ಟಿ ಆಗೋಲ್ಲ ಅಂದ್ರೆ ಇವತ್ತಿಗೂ ವೈಜ್ಞಾನಿಕ ಲ್ಯಾಬಲ್ಲಿ ಬೇಕಾದ್ರೆ ಪರೀಕ್ಷೆ ಮಾಡ್ಬಿಡಿ, ಗಂಗಾ ನದಿ ಮಾತ್ರ ಯಾವತ್ತೂ ಮೈಲ್ ಆಗೋಲ್ಲ ಅಂತ ನದಿಯ ಸ್ನಾನ ಮಾಡಿ ಆನಂದವಾಗಿ ಮುಂದಿನ ದಾರಿ ಯಾವ್ದಪ್ಪ ಅನ್ಬೇಕಾದ್ರೆ ನೇರವಾಗಿ ಕೈಲಾಸಕ್ಕೆ ಬಂದ್ಬಿಟ್ಟೆ. ನೇರವಾಗಿ ಕೈಲಾಸಕ್ಕೆ ಬಂದ್ಬಿಟ್ಟೆ. ಇಂಥ ಕೈಲಾಸ ನಾ ಕಾಣುತ್ತಾನೆ.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.